Good morning friends, ಇವತ್ತು ಭಾನುವಾರ, ಎಲ್ರಿಗೂ ಭಾನುವಾರದ ಶುಭಾಶಯಗಳು. ಎಲ್ಲರೂ ಕೂಡ ತುಂಬ ಫ್ರೀ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ಆ, ನಿಮ್ಮ Sneha-Sangama ಚಾನಲ್ಗೆ ನಿಮ್ಮ ಗೆಳತಿ ವೀಣಾಳಿಂದ ಸುಸ್ವಾಗತ. ಈ ದಿನ ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಫ್ರೀ ಆಗಿದ್ದೀನಲ್ಲ, ಸೊ ವಾಕ್ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಸೊಪ್ಪು ತರಕಾರಿ ತೊಗೊಂಬರೋದಿತ್ತು, ತೊಗೊಂಡು ಹಾಗೆ ಹರ್ಷಣ್ಣ ಆ, ಹೊರಗಡೆನೆ ಟಿಫನ್ ಮಾಡೋಣಮ್ಮ ಅಂತ ಹೇಳಿದ್ದಾನೆ. ಸೊ ಟಿಫನು ಕೂಡ ಮಾಡ್ಕೊಂಡು ಬರ್ತೀವಿ. ಆ, ಈಗ ಸೊಪ್ಪು ಎಲ್ಲ ತೊಗೊಂಡು ಆ, ಬರ್ತಾ ಈ ದಿನ ಏನು ಭಾನುವಾರ ಏನೇನು ಮಾಡ್ತೀನಿ ಅದೆಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹರ್ಷಿತ್ ವಿಡಿಯೋ ಅಂದರೆ ಸಾಕು ಮುಂದೆ ಓಡ್ಬಿಡ್ತಾನೆ, ವಿಡಿಯೋದಲ್ಲಿ ಬರೋಕ್ಕೆ ಇಷ್ಟನೇ ಪಡಲ್ಲ. ನೋಡಿ, ನಮ್ಮ ಮನೆ ಹತ್ರನೇ ಅಂಕಿತಾ ಸ್ಕೂಲ್ ಇದೆ, ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಎರಡೂ ಕೂಡ ಇದೆ. ಯಾವಾಗಲೂ ಇಲ್ಲಿ ಮಕ್ಕಳ ಒಂದು ಚಿಲಿಪಿಲಿ ಗಿಜಿ ಗಿಜಿ ಕೇಳಿ ಇರುತ್ತೆ. ಬಟ್ ಆದರೆ ಇವತ್ತು ಭಾನುವಾರ ಆಗಿರೋದ್ರಿಂದ ಮಕ್ಕಳು ಯಾರೂ ಇರಲೇ ಇಲ್ಲ, ಫುಲ್ಲು ಅಲ್ಲಿ ನಿಶಬ್ದವಾಗಿತ್ತು. ಹಾಗೆ ಸರಸ್ವತಿಪುರಂಗೆ ಬಂದರೆ ಇಲ್ಲಿ ನವಗ್ರಹ ದೇವಸ್ಥಾನ ಇದೆ. ಇಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ಮತ್ತು ವೀರಾಂಜನೇಯ ಸ್ವಾಮಿ, ವರಸಿದ್ಧಿ ವಿನಾಯಕ ಮೂರು ದೇವತೆಗಳ ವಿಗ್ರಹ ಇರೋದನ್ನು ನೋಡ್ಬೋದು ನೀವಿಲ್ಲಿ. ನಾವು ಕೂಡ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಇಲ್ಲಿ ಒಳ್ಳೊಳ್ಳೆ ಪೂಜೆಗಳು ನಡೀತಾ ಇರುತ್ತೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಾ ಇರುತ್ತೆ ಪ್ರತಿ ಹುಣ್ಣಿಮೆನಲ್ಲೂ. ಬಂದು ನಾವು ಕೂಡ ಆಗಾಗ ದೇವರ ದರ್ಶನ ಪಡ್ಕೊಳ್ತಾ ಇರ್ತೀವಿ. ಇಲ್ಲಿ ನವಗ್ರಹ ದೇವಸ್ಥಾನ ಅಂತ ಹೇಳಿದ್ದಕ್ಕೆ ಹೆಸರು ಬರೋದಕ್ಕೆ ಮುಖ್ಯವಾದ ಕಾರಣ ಅಂತಂದರೆ, ಇಲ್ಲಿ ಏನು ನವಗ್ರಹಗಳಿದ್ದಾವೆ ಅದಕ್ಕೆ ಏನು ಹೇಳಿದ್ದಾರೆ, ಆ ಒಂದೊಂದು ಗ್ರಹಕ್ಕೂ ಒಂದೊಂದು ಮರ ಇದೆಯಲ್ವ, ಆ ಮರಗಳನ್ನು ಇಲ್ಲಿ ಬೆಳೆಸಿದ್ದಾರೆ. ಕೆಲವೊಂದು ಮರಗಳು ಹೋಗಿದೆ ನೋಡಿ, ಆದರೂ ಕೂಡ ಸಾಕಷ್ಟು ಮರಗಳಿದ್ದಾವೆ ಇದರಲ್ಲಿ. ಹಾಗಾಗಿ ಅದನ್ನು ನವಗ್ರಹ ದೇವಸ್ಥಾನ ಅಂತಾರೆ. ಇಲ್ಲಿ ನಾವು ಮಲ್ಲಿಗೆ ಇಡ್ಲಿ ಹೋಟೆಲಿಗೆ ಬಂದ್ವಿ. ತುಂಬ ದೊಡ್ಡ ಹೋಟ್ಲೇನಲ್ಲ, ಆದರೆ ನೋಡಿ ಇಡ್ಲಿ ಜೊತೆಗೆ ಚಟ್ನಿ, ಟೊಮೆಟೊ ಚಟ್ನಿ ಒಂದು ಸರ್ವ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಒಟ್ಟಾರೆ ಇಡ್ ಮಲ್ಲಿಗೆ ಇಡ್ಲಿ ಹೆಸ್ರಿಗೆ ತಕ್ಕಂಗೆ ತುಂಬ ಸಾಫ್ಟಾಗಿತ್ತು. ಇಲ್ಲಿ ನಾನು ಗಮನಿಸಿದಂಥ ಒಂದು ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಏನು ಟೋಕನ್ ವ್ಯವಸ್ಥೆನೂ ಇಲ್ಲ, ದುಡ್ಡು ತೊಗೊಂಡು ಕೊಡೋಂಥ ವ್ಯವಸ್ಥೆನೂ ಇಲ್ಲ. ಎಲ್ಲರೂ ಅವ್ರಿಗೆ ಇಷ್ಟ ಬಂದಷ್ಟು ತಿಂದು ಅವ್ರಿಗೆ ಬಂದಷ್ಟು ಲೆಕ್ಕ ಹೇಳ್ಬಿಟ್ಟು ಹೋಗ್ತಾಯಿದ್ರು. ನೋಡಿ, ಈ ರೀತಿ ಕಣ್ಕದೊಳಗಡೆನೆ ಹೂರ್ಣನೂ ಹಾಕಿ ನೋಡಿ ಆ ಥರ ಎಣ್ಣೆಲಿ ನೆನಾಕ್ತಾಯಿದ್ರು. ನೆನೆಸ್ಬಿಟ್ಟು ಆಮೇಲೆ ಒಬ್ಬಟ್ಟು ತಟ್ತಿದ್ರು. ಹಂಗಾಗಿ ಅದು ತುಂಬ ಸಾಫ್ಟಾಗಿ ಬರ್ತಿತ್ತು ಅಂತ ಅನಿಸುತ್ತೆ. ಈ ರೀತಿನಲ್ಲಿ ಎಲ್ಲರೂ ಕೂಡ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಪಾರ್ಸಲ್ ತೊಗೊಂಡು ಹೇಳ್ಬಿಟ್ಟು ಹೋಗ್ತಾಯಿದ್ರು. ಅವ್ರ ನಂಬಿಕೆಗೆ ಮೆಚ್ಚಬೇಕು ಬಿಡಿ ಈ ಕಾಲದಲ್ಲೂ. ಹಾಗೆ ಬರ್ತಾ ದಾರಿನಲ್ಲಿ ಈ ಕೇಜ್ನಲ್ಲಿ ಪಕ್ಷಿಗಳನ್ನೆಲ್ಲ ಇಟ್ಟಿದ್ರು. ನನಗಿದೇನು ಇಷ್ಟ ಆಗಲ್ಲ ಈ ಥರ ಪಕ್ಷಿಗಳನ್ನೆಲ್ಲ ಬಂಧಿಸಿಡೋದು, ಮನೆಯಲ್ಲಿ ಪಕ್ಷಿ ಸಾಕೋದು ಕೂಡ ನನಗಷ್ಟು ಇಷ್ಟ ಆಗಲ್ಲ. ಅವು ಹೇಗಿದಾವೋ ಹಾಗೆ ಸ್ವಚ್ಛಂದವಾಗಿರೋಕೆ ಬಿಡಬೇಕಲ್ವ, ಆ ರೀತಿ ಬಂಧಿಸೋದು ನನಗೆ ಇಷ್ಟ ಆಗಲ್ಲ. ಆದ್ರೂ ಒಂದು ವೀಡಿಯೋ ಮಾಡಿಕೊಂಡೆ, ಎಷ್ಟು ಪುಟ್ಟ ಪುಟ್ಟದಾಗಿ ಚೆನ್ನಾಗಿದ್ವಲ್ಲ ಅಂತ ಹೇಳಿ. ಹಾಗೆಯೇ ಅಲ್ಲಿ ಮೀನುಗಳು ಕೂಡ ಮಾರಾಟಕ್ಕೆ ಇಟ್ಟಿದ್ರು, ಅದನ್ನು ತೆಕ್ಕೊಂಡೆ. ಅದೇನು ಅಷ್ಟು ಆ್ಯಕ್ಟಿವ್ ಆಗಿ ಆರೋಗ್ಯವಾಗಿದ್ದಾವೆ ಅಂತೇನು ಅನ್ನಿಸ್ಲಿಲ್ಲ. ಹಾಗೆ ನಡ್ಕೊಂಬರ್ತಾ ನಾನು ಹೇಳಿದ್ನಲ್ವ ಸೊಪ್ಪೆಲ್ಲ ತೊಗೋಬೇಕು ಅಂತ ಹೇಳಿ ತೊಗೊಳಕ್ಕೆ ಬಂದೆ. ಸೊಪ್ಪು ತರಕಾರಿ ಎಲ್ಲನೂ ಏನು ಅಷ್ಟು ಫ್ರೆಶ್ ಇರಲಿಲ್ಲ, ಬಟ್ ಸಿಕ್ಕಿದ್ದನ್ನೇ ನಾವು ತೊಗೊಳ್ಳೇಬೇಕಾಗತ್ತೆ. ಪಾಪ ಅವರು ಮಾರಾಟ ಮಾಡೋರು ಬಿಸಿಲಲ್ಲಿ ಏನು ಮಾಡ್ತಾರಲ್ವ, ಎಲ್ಲ ತೊಗೊಂಡು ಬರ್ತಾಯಿದ್ದೀವಿ ನೋಡಿ. ಈಗ ಇಲ್ಲಿ ಮನೆ ನೋಡ್ತಾ ಇದ್ದೀರಾ, ಸಾರಿ ಬಂಗ್ಲೆ ನೋಡ್ತಾ ಇದ್ದೀರಾ, ಅವಳಿ ಬಂಗ್ಲೆಗಳು ಅಂದರೆ ಎರಡು ಬಂಗ್ಲೆಗಳಿದಾವೆ ಇಲ್ಲಿ. ಇದನ್ನು ಕಟ್ಟಬೇಕಾದ್ರೆ ನೋಡಿ ಅಲ್ಲಿ ಗ್ರೇ ಕಲರ್ ಡ್ರೆಸ್ ಹಾಕಿರೋ ಹುಡುಗಿನ ಗಮನಿಸ್ಕೊಳ್ಳಿ, ಹೇಳ್ತೀನಿ ಏನು ಅಂತ.
ಕಟ್ಟಬೇಕಾದ್ರೆ ಏನಪ್ಪ ಇಷ್ಟು ದೊಡ್ಡ ಚೌಲ್ಟ್ರಿ ಕಟ್ತಾ ಇದ್ದಾರೆ ಅಂದ್ಕೊಂಡ್ವಿ. ಆಮೇಲೆ ಗೊತ್ತಾಯಿತು ಇದು ಚೌಲ್ಟ್ರಿ ಅಲ್ಲ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಮಗಳ ಮನೆ ಇದು ಅಂತ ಹೇಳಿ. ಆ ಗ್ರೇ ಕಲರ್ ಡ್ರೆಸ್ ಹಾಕಿರುವಂಥ ಹುಡುಗಿ ವೀರೇಂದ್ರ ಹೆಗ್ಗಡೆಯವರ ಮೊಮ್ಮಗಳು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಮನೆ. ಗೇಟ್ ಓಪನ್ ಆಗೋದೇ ಕಷ್ಟ, ಬೆಳಗ್ಗೆನೆ ಬಂದರೆ ಗೇಟ್ ಓಪನ್ ಮಾಡಿ ಕೆಲಸದವರು ಅಲ್ಲೆಲ್ಲ ತೊಳಿತಾ ಇರ್ತಾರೆ. ಅಷ್ಟು ಅದು ಹೊರಗಡೆ ಪೋರ್ಟಿಕೋನೇ ತುಂಬ ವಿಶಾಲವಾಗಿದೆ. ಅಲ್ಲ ಝೂಮರ್ ಹಾಕಿದ್ದಾರೆ ನೋಡಿ, ಅದು ಎಷ್ಟು ದೊಡ್ಡದಾಗಿದೆ ಅಂದರೆ ಯಾವ ಮೈಸೂರು ಅರಮನೆಯೂ ಇದ್ರ ಮುಂದೆ ಇಲ್ಲ ಅಂತ ಹೇಳ್ಬೋದು. ನೋಡಿ ಅಲ್ಲಿ ರಜಾ ಇತ್ತಲ್ಲ, ಕಾಫಿನೂ ಕೂಡ ಕುಡಿದ್ವಿ. ನಾಳೆ ಟಿಫನ್ಗೆ ದೋಸೆ ಮಾಡೋಣ ಅಂತ ಹೇಳಿ ನೆನೆಸ್ತಿದ್ದೀನಿ ಫ್ರೆಂಡ್ಸ್. ಒಂದು ಮುಕ್ಕಾಲು ಕೆ ಜಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಚಿಕ್ಕ ಲೋಟದಷ್ಟು ಉದ್ದಿನಬೇಳೆ, ಅದೇ ಪ್ರಮಾಣದಲ್ಲಿ ಕಡಲೆಬೇಳೆ ಮತ್ತು ಅದೇ ಪ್ರಮಾಣದಲ್ಲಿ ಮೆಂತ್ಯ ಕೂಡ ತೊಗೊಂಡಿದ್ದೀನಿ. ಇದರಿಂದಾಗಿ ಮೆಂತ್ಯ ಸೊಂಟಕ್ಕೆ ಭದ್ರ ಅಂತ ಹೇಳಿ ಅಜ್ಜಂದು ಅಜ್ಜಿಯರೆಲ್ಲ ಹೇಳ್ತಿದ್ದು ನೀವು ಕೇಳಿರ್ಬೋದು. ಮತ್ತು ದೋಸೆಗೆ ತುಂಬ ಒಳ್ಳೆಯ ಘಮ ಮತ್ತು ಟೇಸ್ಟ್ ಎರಡನ್ನೂ ಕೊಡುತ್ತೆ. ಖಂಡಿತವಾಗ್ಲೂ ನೀವು ಮೆಂತ್ಯ ಹೆಚ್ಚು ಹಾಕಿ ದೋಸೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ದೋಸೆ ಇಡ್ಲಿ ಮಾಡೋದಕ್ಕೆ ನಾನು ಸಾಮಾನ್ಯವಾಗಿ ಹಂಸ ಅಕ್ಕಿಯನ್ನು ಬಳಸ್ಕೊಳ್ತೀನಿ. ಅದರಿಂದ ದೋಸೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾನಿಲ್ಲಿ ಹೇಳಿದ್ನಲ್ವ, ಮೆಂತ್ಯ ಮತ್ತು ಕಡಲೆಬೇಳೆನ ವಿಶೇಷವಾಗಿ ದೋಸೆಗೆ ರುಬ್ಬೋದಕ್ಕೆ ಏನಕ್ಕೆ ಬಳಸ್ಕೊಳ್ಳೋದು ಅಂತಂದರೆ, ದೋಸೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ತುಂಬ ಗರಿಗರಿಯಾದ ಮತ್ತು ಹೊಂಬಣ್ಣದಲ್ಲಿರುವಂತಹ ದೋಸೆ ಬೇಕು ಅಂದರೆ ಕಡಲೆಬೇಳೆ ಪ್ಲಸ್ ಮೆಂತ್ಯ ಎರಡೂ ಹಾಕಿದರೆ ಆ ರೀತಿ ದೋಸೆ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಕ್ವಾಂಟಿಟಿನಲ್ಲಿ ನೆನೆಸ್ಕೊಂಡ್ರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಬಟ್ಟೆ ವಾಶ್ ಮಾಡಬೇಕು. ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೆ ಬೆಳಗ್ಗೆನೆ. ಇದು ನಮ್ಮನೆ ವಾಷಿಂಗ್ ಏರಿಯಾ ಫ್ರೆಂಡ್ಸ್. ಮೊದಲು ಈ ಥರ ಕೆಳಗಡೆನೇ ಕಲ್ಲು ಹಾಕಿಸ್ಕೊಂಡಿದ್ದೆ, ಕೆಳಗಡೆನೇ ಕೂತು ಬಟ್ಟೆ ವಾಶ್ ಮಾಡ್ತಾಯಿದ್ದೆ. ಆದರೆ ಈಗ ಕೆಳಗಡೆ ಕೂತು ನಾನು ಬಟ್ಟೆ ವಾಶ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಈಗ ಈ ಥರ ನಿಂತ್ಕೊಂಡು ಬಟ್ಟೆ ವಾಶ್ ಮಾಡೋ ರೀತಿಯಲ್ಲಿ ರೆಡಿ ಮಾಡಿಸ್ಕೊಂಡಿದ್ದೀನಿ. ಸೊ ನಿಂತ್ಕೊಂಡೇ ಬಟ್ಟೆ ವಾಶ್ ಮಾಡ್ತೀನಿ. ಮತ್ತು ತುಂಬ ಹೊತ್ತು ನಿಲ್ಲೋದಕ್ಕೂ ಆಗಲ್ಲ, ಹಾಗಾಗಿ ಸ್ಲಿಪ್ಪರ್ನ ಬಳಸ್ತೀನಿ. ಸ್ಲಿಪ್ಪರ್ ಹಾಕ್ಕೊಂಡು ಅಂದರೆ ಮೆಡಿಕೇರ್ ಸ್ಲಿಪ್ಪರ್ ಹಾಕ್ಕೊಂಡು ನಿಂತ್ಕೊಂಡು ಬಟ್ಟೆ ವಾಶ್ ಮಾಡ್ತೀನಿ ಫ್ರೆಂಡ್ಸ್. ಬಟ್ಟೆ ವಾಶ್ ಮಾಡೋದಕ್ಕೇನು ವಾಷಿಂಗ್ ಮಿಷಿನ್ ಇಲ್ವಾ ಅಂತಂದರೆ ಖಂಡಿತವಾಗ್ಲೂ ವಾಷಿಂಗ್ ಮಿಷಿನ್ ಇದೆ. ಆದರೆ ಕೆಲವೊಂದು ಬಟ್ಟೆಗಳನ್ನು ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡೋದಕ್ಕೆ ಆಗೋದೇ ಇಲ್ಲ. ಕಾಲರೆಲ್ಲ ಬ್ರಷ್ ಮಾಡಬೇಕಾಗತ್ತೆ ನನ್ನ ಮಗಂದು, ನಮ್ಮ ನನ್ನ ಹಸ್ಬೆಂಡ್ದೆಲ್ಲ. ಹಾಗಾಗಿ ಅವುಗಳು ಅಂತಹ ಬಟ್ಟೆಗಳನ್ನು ನೆನೆಸಿ ನಾನೇ ಬ್ರಷ್ ಮಾಡಿ ವಾಶ್ ಮಾಡ್ತೀನಿ. ಹಾಗಾಗಿ ವಾಷಿಂಗ್ ಮಾಡಲೇಬೇಕಾಗತ್ತೆ ವೀಕ್ಲಿ ಒನ್ಸ್.
ಭಾನುವಾರದ ಮಧ್ಯಾಹ್ನದ ಊಟಕ್ಕೆ ಮುದ್ದೆ, ಮಶೊಪ್ಪು ಸಾಂಬಾರು ಮತ್ತು ಅನ್ನ ಮಾಡಿದ್ದೀನಿ ಫ್ರೆಂಡ್ಸ್. ಅದು ನೆಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ಆನಿಯನ್ ರಿಂಗ್ಸ್ ಅಂತ ಹೇಳಿ ತೊಗೊಂಬಂದಿದ್ದೆ ಡಿ ಮಾರ್ಟಿಂದ, ಅದನ್ನು ಫ್ರೈ ಮಾಡಿದ್ದೀನಿ. ಜೊತೆಗೆ ಉಪ್ಪಿನಕಾಯಿ ಮತ್ತು ಮೊಸರು ಇಷ್ಟನ್ನು ಸರ್ವ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಮಧ್ಯಾಹ್ನದ ಊಟ. ಮತ್ತು ಸಂಜೆಗೆ ಏನಾದ್ರು ಹರ್ಷಣ ಸ್ನ್ಯಾಕ್ಸ್ ಮಾಡಿಕೊಡಿ ಅಂತ ಕೇಳ್ತಿದ್ದಾನೆ, ಸ್ನ್ಯಾಕ್ಸ್ ಮಾಡ್ತೀನಿ ಮತ್ತು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಕೂಡ ಮಾಡ್ತೀನಿ. ಇದು ಫ್ರೆಂಡ್ ನಮ್ಮ ಮಧ್ಯಾಹ್ನದ ಊಟ. ಈಗ ಅನ್ನಕ್ಕೆ ನಾವಂತೂ ಕಂಪಲ್ಸರಿ ತುಪ್ಪ ಬಳಸೇ ಬಳಸ್ತೀನಿ. ನೋಡಿ, ಈ ಥರ ಬಿಸಿ ಅನ್ನದ ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕಿ ಅದ್ರ ಜೊತೆಗೆ ಮಶೊಪ್ಪು ಸಾಂಬಾರು ಹಾಕ್ಕೊಂಡು ಉಪ್ಪಿನಕಾಯಿನೂ ಕೂಡ ಅದ್ರ ಜೊತೆ ಕಲಿಸ್ಕೊಂಡು ಊಟ ಮಾಡಿದ್ರೆ ತುಂಬ ಸೂಪರಾಗಿರುತ್ತೆ. ಹಾಗಾಗಿ ಇದು ನಮ್ಮ ಮೆಚ್ಚಿನ ಮಧ್ಯಾಹ್ನದ ಊಟ. ರೆಗ್ಯುಲರಾಗಿ ನಾವು ಮಧ್ಯಾಹ್ನದಲ್ಲಿ ಮುದ್ದೆ ತಿನ್ನೋದಕ್ಕಾಗಲ್ಲ, ಸ್ಕೂಲಿಗೆ ಹೋಗಿರ್ತೀವಲ್ಲ, ಹಾಗಾಗಿ ಭಾನುವಾರ ಮಾತ್ರ ಮಧ್ಯಾಹ್ನನೇ ಬಿಸಿ ಮುದ್ದೆ ಮಾಡೇ ಮಾಡ್ತೀನಿ. ಸೊ ನನ್ನ ಮಧ್ಯಾಹ್ನದ ಊಟ ತಯಾರಾಗಿದೆ. ನಾನು ಮತ್ತು ಹರ್ಷಣ ಊಟ ಮಾಡ್ತೀವಿ. ಇನ್ನು ಗೊತ್ತಿದೆ ನಮ್ಮ ಮನೆಯವರು ಅಮ್ಮು ನೋಡೋದಕ್ಕೆ ಉಜಿರೆಗೆ ಹೋಗಿದ್ದಾರೆ. ಸೊ ನಾನು ಹರ್ಷಣ ಈಗ ಊಟ ಮಾಡ್ತೀವಿ. ಬಟ್ಟೆ ವಾಶ್ ಮಾಡಿ ಬಂದಾಯಿತು. ಈಗ ಊಟ ಮುಗಿಸಿ ನೆಕ್ಸ್ಟು ಮನೆ ಕ್ಲೀನಿಂಗ್ ಕೆಲಸ ಪ್ರಾರಂಭ ಮಾಡಬೇಕು. ಓಕೆ ಫ್ರೆಂಡ್ಸ್, ನೀವು ಊಟ ಮಾಡ್ತೀರಾ ಅನ್ಕೊ ಅಂದ್ಕೊಳ್ತೀನಿ. ಎಲ್ಲರೂ ಊಟ ಮಾಡಿ.
Oh my God.
ಸಂಜೆಗೆ ಪಾನಿಪುರಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ, ಅದಕ್ಕೋಸ್ಕರ ಪೂರಿಗಳನ್ನ ಫ್ರೈ ಮಾಡ್ಕೊಳ್ತಿದ್ದೀನಿ. ಆ ಪೂರಿಗಳದ್ದು ಇದು ರೆಡಿ ಇರೋ ಸಿಗುತ್ತಲ್ವ ಫ್ರೆಂಡ್ಸ್, ಅದನ್ನು ತೊಗೊಂಬಂದು ನಾವು ಜಸ್ಟು ಈ ಥರ ಎಣ್ಣೆನಲ್ಲಿ ಕರ್ಕೊಂಡ್ರೆ ಸಾಕಾಗುತ್ತೆ. ನಾವು ರೆಡಿ ಪೂರಿಗಳನ್ನ ತಂದಾಗ ಅದು ಯಾವ ಎಣ್ಣೆನಲ್ಲಿ ಕರೆದಿರ್ತಾರೋ ಮತ್ತು ಕರೆದು ಎಷ್ಟು ದಿವಸ ಆಗಿರುತ್ತೋ ಗೊತ್ತಾಗೋದಿಲ್ಲ. ಕೆಲವೊಂದು ಸರಿ ಅಂತೂ ನಾನು ತೊಗೊಂಬಂದು ನೋಡಿದ್ದೀನಿ, ಒಂದೊಂದ್ರ ಮೇಲೆ ಬೂಸ್ಟ್ ಕೂಡ ಬಂದಿರುತ್ತೆ. ಹಾಗಾಗಿ ನಾನು ಅದ್ರ ಸ್ವಲ್ಪ ರಿಸ್ಕ್ ತೊಗೊಳಕ್ಕೆ ರೆಡಿ ಇಲ್ಲ. ಹಾಗಾಗಿ ನಾನೇ ಪೂರಿಗಳನ್ನ ಈ ಥರ ರೆಡಿ ಇದನ್ನು ತೊಗೊಂಬಂದು ಫ್ರೈ ಮಾಡ್ಕೊಳ್ತೀನಿ. ನಮ್ಗೆ ಯಾವ ಹದದಲ್ಲಿ ಬೇಕೋ ಆ ಹದದಲ್ಲಿ ಅದನ್ನು ಫ್ರೈ ಮಾಡ್ಕೊಳ್ಳೋದಕ್ಕೂ ಆಗುತ್ತೆ, ಮತ್ತು ಫ್ರೆಶ್ ಆಗೂ ಇರುತ್ತೆ. ಮತ್ತು ಎಣ್ಣೆನೂ ಕೂಡ ನಮ್ಮ ಮನೆಯದೇ ಆಗಿರೋದ್ರಿಂದ ಯಾವ ಭಯನೂ ಕೂಡ ಇರೋಲ್ಲ, ಯಾವ ಎಣ್ಣೆನೋ ಏನೋ ಅಂತ ಹೇಳಿ. ನಾನು ಸಾಮಾನ್ಯವಾಗಿ ಒಂದು ಸರಿ ಕರಿಯೋಕ್ಕೆ ಬಳಸುವಂಥ ಎಣ್ಣೆನ ಮತ್ತೊಂದು ಸರಿ ಬಳಸೋದಿಲ್ಲ. ಅಂದರೆ ಅದನ್ನು ಬೇರೆ ಇನ್ನೇನಕ್ಕಾದ್ರೂ ಉಪ್ಪಿಟ್ಟಿಗೆ ಈ ಥರ ಹಾಕಿ ಖಾಲಿ ಮಾಡ್ತೀನಿ, ಮತ್ತು ಅದನ್ನು ಕಾಯಿಸೋದಿಲ್ಲ. ಈ ರೀತಿ ನೋಡಿ ಎಲ್ಲ ಪೂರಿಗಳನ್ನ ಎಷ್ಟು ಬೇಕೋ ಅಷ್ಟು ಪೂರಿಗಳನ್ನ ಕರಿದು ರೆಡಿ ಮಾಡ್ಕೊಂಡಿದ್ದೀನಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಗುಡ್ ಈವ್ನಿಂಗ್ ಫ್ರೆಂಡ್ಸ್, ನಾನೀಗ ಸಂಜೆ ಮಾಡೋಕ್ಕೆ ಹೊರಟಿರುವಂತಹ ಒಂದು ಸ್ನ್ಯಾಕ್ಸ್ ಅಥವಾ ಎಲ್ರಿಗೂ ಇಷ್ಟ ಆಗುವಂತಹ ಒಂದು ತಿಂಡಿ ಅಂತ ಅಂದರೆ ಪಾನಿಪುರಿ. ಪಾನಿಪುರಿ ಇಷ್ಟಪಡದೇ ಇರೋರು ಯಾರಿದ್ದಾರೆ ಹೇಳಿ? ಎಲ್ರಿಗೂ ಇಷ್ಟ ಅಲ್ವಾ? ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಎಲ್ಲರೂ ಇಷ್ಟಪಡ್ತಾರೆ. ಸೊ ಆ ಪಾನಿಪುರಿ ಮಾಡೋದಕ್ಕೋಸ್ಕರ ನಾನೀಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಸ್ವಲ್ಪನೇ ಪಾನಿಪುರಿ ಮಾಡ್ತಾ ಇರೋದ್ರಿಂದ ಒಂದು ಮೀಡಿಯಮ್ ಸೈಜ್ ಲೋಟದಷ್ಟು ಏನು ಬಟಾಣಿನ ನೆನೆಸ್ಕೊಂಡಿದ್ದೆ. ಮತ್ತು ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಸಿಪ್ಪೆ ತೆಗೆದು ಆಲೂಗಡ್ಡೆ ಮತ್ತು ಬಟಾಣಿನ ಎರಡು ಬೇಯಕ್ಕೆ ಇಟ್ಕೊ ಬೇಯಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಈಗ ಇದೆರಡನ್ನೂ ಸೇರಿಸಿ ಒಂದು ಮೂರು ವಿಷಲು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ನಂತರ ಒಂದು ದಪ್ಪ ದಪ್ಪ ನಿಂಬೆಹಣ್ಣಿನ ಗಾತ್ರದ ಒಂದು ಹುಣಸೆ ಹಣ್ಣನ್ನು ಇಲ್ಲಿ ನೆನೆ ಇಟ್ಕೊಂಡಿದ್ದೀನಿ. ಮುಂದೆ ಅದನ್ನ ಏನು ಮಾಡ್ತೀನಿ ಅಂತ ಹೇಳಿ ನೋಡ್ತಾ ಹೋಗೋಣ. ಈಗ ಇದು ಬೆಂದು ಪ್ರೆಷರೆಲ್ಲ ಬಿಟ್ಟ ನಂತರ ಮತ್ತೆ ಏನೇನು ಮಾಡ್ಕೋಬೇಕು ಅಂತ ಹೇಳಿ ನೋಡೋಣ ಫ್ರೆಂಡ್ಸ್. ಗ್ರೀನ್ ಚಟ್ನಿ ಮಾಡ್ಕೊಳ್ಳೋದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪಿಗಿಂತ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಪುದೀನ ತೊಗೊಂಡಿದ್ದೀನಿ. ಈ ಮೂರನ್ನು ಕೂಡ ಜಾರ್ಗೆ ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇದರಿಂದ ಗ್ರೀನ್ ಚಟ್ನಿ ರೆಡಿ ಆಗುತ್ತೆ. ಅದನ್ನು ನೆಕ್ಸ್ಟ್ ಯಾವ ರೀತಿ ಬಳಸ್ಕೊಳ್ತೀನಿ ಅಂತ ಹೇಳಿ ನಿಮ್ಗೆ ಗೊತ್ತಾಗತ್ತೆ ಮುಂದಕ್ಕೆ. ಆಲೂಗಡ್ಡೆ ಮತ್ತು ಬಟಾಣಿನ ಚೆನ್ನಾಗಿ ಬೇಯಿಸ್ಕೊಂಡಾಗಿದೆ ಫ್ರೆಂಡ್ಸ್. ಅದನ್ನು ಈ ರೀತಿ ಸ್ಮ್ಯಾಶರಲ್ಲಿ ಚೆನ್ನಾಗಿ ಈ ಥರ ಪುಡಿ ಮಾಡ್ಕೋಬೇಕು. ಅಂದರೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಬಟಾಣಿನೂ ಕೂಡ ಅಷ್ಟೇ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿಯಲ್ಲಿ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಈ ಸ್ಮ್ಯಾಶ್ ಮಾಡ್ಕೊಂಡ್ರೆ ಅದಕ್ಕೇನೆ ಈಗ ನಾವೇನು ಗ್ರೀನ್ ಚಟ್ನಿ ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಳ್ಳೋಣ. ಹಾಗೆಯೇ ಗರಂ ಮಸಾಲ, ಮೇಯ್ನಾಗಿ ಗರಂ ಮಸಾಲ ಹಾಕಬೇಕಾಗುತ್ತೆ. ಗರಂ ಮಸಾಲ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಸ್ವಲ್ಪ ಚಾಟ್ ಮಸಾಲ, ಚಟ್ಪಟ ರುಚಿ, ಹುಳಿ ಹುಳಿ ರುಚಿ ಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಚಾಟ್ ಮಸಾಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ಕೂಡ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹೀಗೆ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಕಲರ್ ಕೂಡ ಚೇಂಜ್ ಆಗ್ತಿದೆ ನೋಡಿ. ಗ್ರೀನ್ ಚಟ್ನಿ ಹಾಕ್ತಿದ್ದಂಗೆ ಕಲರ್ ಚೇಂಜ್ ಆಗುತ್ತೆ. ಅದೇ ರೀತಿಯಲ್ಲಿ ಈಗ ಇದು ರೆಡಿಯಾಗಿದೆ. ಅದು ನಮ್ಮಲ್ಲಿ ಬಟ್ಲಿಗೆ ತೆಗೆದಿಟ್ಕೊಳ್ತೀನಿ. ಇಲ್ಲಿ ನಾನು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ನಲ್ವ, ಆ ಹುಣಸೆಹಣ್ಣೆಲ್ಲ ನೆನೆಸಿ ಅದನ್ನೆಲ್ಲ ತೆಗ್ದಿದ್ದೀನಿ. ಹುಳಿ ಮಾತ್ರ ತೊಗೊಂಡಿದ್ದೀನಿ. ನಂಗೆ ಎಷ್ಟು ಕ್ವಾಂಟಿಟಿ ಪಾನಿ ಬೇಕು ಅದಕ್ಕೆ. ಅದಕ್ಕೆ ನಾವು ಈ ಗ್ರೀನ್ ಚಟ್ನಿ ಮಾಡ್ಕೊಂಡಿದ್ವಲ್ಲ, ಅದು ಉಳಿದಿತ್ತಲ್ಲ ಆ ಭಾಗವನ್ನು ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈಗ ನಮ್ಮ ಪಾನಿಗೆ ಗ್ರೀನ್ ಕಲರ್ ಬರುತ್ತೆ.
ಇದನ್ನೇನು ಎಲ್ಲ ತೊಳೆದು ಬಿಟ್ಕೋಬೇಕಾಗತ್ತೆ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಚಾಟ್ ಮಸಾಲ. ಚಾಟ್ ಮಸಾಲ ಅಂದರೆ ಗೊತ್ತಲ್ವ, ಹುಳಿ ಬರುತ್ತೆ ಚಾಟ್ ಮಸಾಲ. ಮತ್ತು ಸ್ವಲ್ಪ ಅಥವಾ ಸ್ವಲ್ಪ ಜಾಸ್ತಿನೇ ಪಾನಿಪುರಿ ಮಸಾಲ ಹಾಕೋಬೇಕಾಯ್ತು. ಈ ಪಾನಿಪುರಿ ಮಸಾಲ ಹಾಕ್ಕೊಂಡ್ರೆ ಮಾತ್ರನೇ ಈಗ ನಾವು ಅಥೆಂಟಿಕ್ ಪಾನಿಪುರಿ ತಿಂದಾಗ ಏನು ಸ್ಮೆಲ್ ಬರುತ್ತೆ ಆ ಸ್ಮೆಲ್ ಬರುತ್ತೆ. ಮತ್ತು ಇದಕ್ಕೆ ಸಾಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ. ಇಲ್ಲಿ ಕೈಯನ್ನೇ ಬಳಸ್ತಾ ಇದ್ದೀನಿ. ಏನು ಕೈ ಚೆನ್ನಾಗಿ ವಾಶ್ ಮಾಡಿದರೆ ಆಯ್ತು, ಯಾಕೆಂದರೆ ಕೈನ ನಾವು ಮಿಕ್ಸ್ ಮಾಡಿದಾಗ ಆಗುವಷ್ಟು ನೀಟಾಗಿ ಬೇರೆ ಇದ್ರಲ್ಲಿ ಮಾಡಿದಾಗ ಆಗಲ್ಲ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಅದಕ್ಕೊಂದು ಮಿಕ್ಸ್ ಕೊಡೋಣ. ಅದೇ ರೀತಿಯಲ್ಲಿ ಇದನ್ನು ಕೂಡ ಅಷ್ಟೇ. ಇದೆಲ್ಲ ಏನು ಸ್ಮ್ಯಾಶ್ ಮಾಡ್ಕೊಂಡಿದ್ದೆ ಇಲ್ಲಿ ತನಕ, ಸ್ಮ್ಯಾಶಲ್ಲಿ ನೀಟಾಗಿ ಆಗಿಲ್ಲ ಅಂತಂದರೆ ಅಲ್ಲಿ ಕೈಯಲ್ಲಿ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಈ ರೀತಿ ಬಟಾಣಿ ಚೆನ್ನಾಗಿ ಬೆಂದಿದ್ರೆ ಒಳ್ಳೆಯದು, ಯಾಕೆಂತಂದರೆ ತಿನ್ನಬೇಕಾದ್ರೆ ನೀಟಾಗಿ ಅದು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ರೀತಿ ನೀಟಾಗಿ ಅದರೊಳಗಡೆ ಏನು ನಾವು ಫಿಲ್ಲಿಂಗ್ ಇಡ್ತೀವಲ್ವ ಅದರೊಳಗಡೆಗೆ ಫಿಲ್ ಮಾಡ್ಕೊಳ್ಳೋದಕ್ಕೆ ಪೂರಿ ಒಳಗಡೆಗೆ, ಅದಕ್ಕೆ ಈಗ ಇದು ರೆಡಿಯಾಗಿದೆ. ಮತ್ತು ಅದೇ ರೀತಿಯಲ್ಲಿ ಪಾನಿ ಕೂಡ ರೆಡಿಯಾಗಿದೆ. ಅದರ ಮೇಲೆ ಬೇಕಾದ್ರೆ ಗಾರ್ನಿಷಿಂಗ್ಗೆ ಒಂದಿಷ್ಟು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡ್ರೆ ರುಚಿಯಾದಂತಹ ಪಾನಿ ರೆಡಿ ಆಗುತ್ತೆ. ನೀವೇನಾದ್ರು ಸ್ವೀಟ್ ಇಷ್ಟಪಡೋರಾದರೆ ಸ್ವಲ್ಪ ಬೆಲ್ಲ ಸಿರಪ್ ಮಾಡಿಟ್ಕೊಂಡು ಸ್ವೀಟ್ ಹಾಕ್ಕೋಬೋದು. ಆದರೆ ನಾನು ಹರ್ಷಿತ್ ಇಬ್ಬರು ಕೂಡ ಸ್ವೀಟ್ ಇಷ್ಟಪಡೋದಿಲ್ಲ, ಹಾಗಾಗಿ ನಾವು ಸ್ವೀಟ್ ರೆಡಿ ಮಾಡ್ಕೊಂಡಿಲ್ಲ. ಇಲ್ಲಾಂದರೆ ಸ್ವೀಟ್ ಕೂಡ ನೀವು ರೆಡಿ ಮಾಡಿಕೊಂಡು ಅದನ್ನು ಪಾನಿಗೆ ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸ್ವೀಟ್ ಅದೇನೋ ಹೇಳ್ತಾರಲ್ವ, ಸ್ವೀಟು ಮತ್ತು ಖಾರ ಆ ಥರ ಅಂತ ಅಂದ್ಬಿಟ್ಟು ಆ ರೀತಿಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಓಕೆ, ಈಗ ಪೂರ್ತಿ ಅರೇಂಜ್ ಮಾಡಿ ನಿಮಗೆ ತೋರಿಸ್ತೀನಿ. ಈಗ ಎಲ್ಲ ರೆಡಿಯಾಗಿದೆ ನೋಡಿ. ಪೂರಿ ರೆಡಿಯಾಗಿದೆ, ಪಾನಿ ರೆಡಿಯಾಗಿದೆ, ಫಿಲ್ಲಿಂಗೋಸ್ಕರ ಏನು ಈರುಳ್ಳಿ ಹೆಚ್ಕೊಂಡಿರೋದು ರೆಡಿ ಇದೆ, ಕ್ಯಾರೆಟ್ ತುರಿ ರೆಡಿ ಇದೆ, ಮತ್ತು ಏನಿದು ಆಲೂಗಡ್ಡೆ ಮತ್ತು ಬಟಾಣಿ ಮಿಕ್ಸ್ಚರ್ ರೆಡಿ ಇದೆ, ಮತ್ತು ಕೊತ್ತಂಬರಿ ಸೊಪ್ಪು ರೆಡಿ ಇದೆ, ಮತ್ತು ಸ್ವಲ್ಪ ಮಿಕ್ಸ್ಚರ್ ಕೂಡ ತೊಗೊಂಡಿದ್ದೀನಿ. ಇದಿಷ್ಟನ್ನು ಈಗ ಪೂರಿ ಒಳಗೆ ಹಾಕಿದ್ರೆ ನಾವು ಪಾನಿಪುರಿ ತಿನ್ನೋದಕ್ಕೆ ರೆಡಿ ಆಗುತ್ತೆ.
Surprise!
ನೋಡಿ, ಪೂರಿ ಪೂರಿ ತೊಗೊಳ್ತೀವಲ್ವ, ಎಲ್ಲರೂ ಪಾನಿಪುರಿ ತಿಂದಿರ್ತೀರ, ಆದರೂ ಹೇಳ್ತಾಯಿದ್ದೀನಿ. ಪೂರಿ ತೊಗೊಂಡು ಅದರೊಳಗೆ ಫಸ್ಟ್ ಇದೇನು ರೆಡಿ ಮಾಡ್ಕೊಂಡಿದ್ದೀವಿ ಆಲೂಗಡ್ಡೆ ಮತ್ತು ಇದನ್ನು ಈ ಫಿಲ್ಲಿಂಗ್ ಇಟ್ಕೊಂಡು, ಮತ್ತು ಸ್ವಲ್ಪ ಈರುಳ್ಳಿ, ಕ್ಯಾರೆಟ್ ತುರಿ ಇಟ್ಕೊಂಡು ಇದಕ್ಕೆ ಪಾನಿಯನ್ನು ಹಾಕ್ಕೊಂಡು, ಇನ್ನೂ ಎಕ್ಸ್ಟ್ರಾ ಅಡಿಷನ್ ಆಗಬೇಕು ಅಂದರೆ ಸ್ವಲ್ಪ ಮಿಕ್ಸ್ಚರ್ ಹಾಕ್ಕೊಂಡು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡ್ವಿ ಅಂತಂದರೆ ರುಚಿ ರುಚಿಯಾದ ಗರಿ ಗರಿಯಾದ ಪಾನಿಪುರಿ ಸವಿಯಲು ಸಿದ್ಧವಾಗುತ್ತೆ.
ಹೊರಗಡೆ ಮಳೆ ಬರ್ತಾ ಇರೋದಕ್ಕೂ ಖಾರ ಖಾರವಾಗಿರೋ ಈ ಪಾನಿಪುರಿಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಹರ್ಷಣ್ಣನು ಕೂಡ ತುಂಬ ಇಷ್ಟಪಡ್ತಾನೆ. ಸೊ ಅವನಿಗೂ ಇವಾಗೆಲ್ಲ ಹಾಕಿ ರೆಡಿ ಮಾಡಿ ಕೊಡ್ತೀನಿ. ಬನ್ನಿ ಪಾನಿಪುರಿ ತಿನ್ನೋಣ. ಎಲ್ರಿಗೂ ಶುಭ ಸಂಜೆ. ನೀವು ಕೂಡ ಈ ಡಿಶನ್ನು ಟ್ರೈ ಮಾಡಿ. ಡಿಶ್ ಅಂದರೆ ಪಾನಿಪುರಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಹೊರಗಡೆ ತಿನ್ನೋದಕ್ಕಿಂತ ಶುಚಿಯಾಗಿ ರುಚಿಯಾಗಿ ನಾವು ಮಾಡ್ಕೊಂಡು ತಿನ್ಬೋದು ಅಲ್ವಾ? ದೋಸೆ ಹಿಟ್ಟೆಲ್ಲ ರುಬ್ಬಿ ರೆಡಿಯಾಗಿದೆ ಫ್ರೆಂಡ್ಸ್. ಮತ್ತು ದೋಸೆ ಹಿಟ್ಟು ರುಬ್ಬಿ ಉಪ್ಪನ್ನು ಮೇಲೆ ಹಾಕ್ಬಿಟ್ಟು ಹಾಗೆ ಬಿಟ್ಬಿಡಬೇಕು. ಇವಾಗ ಮಿಕ್ಸ್ ಮಾಡೋದಕ್ಕೆ ಹೋಗಬಾರ್ದು. ಮಿಕ್ಸ್ ಮಾಡಿದ್ವಿ ಅಂತಂದರೆ ಹುಳಿ ಬಂದ್ಬಿಡುತ್ತೆ. ಬೆಳಗ್ಗೆ ಅಷ್ಟೊತ್ತಿಗೆ ಅದು ಫುಲ್ ಕರಗಿರುತ್ತೆ. ನೀ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೈಟೇ ಉಪ್ಪು ಹಾಕಿ ಮಿಕ್ಸ್ ಮಾಡಬಾರ್ದು. ಮತ್ತು ಸ್ಟೋವು ಎಲ್ಲ ಒರೆಸಿ ಎಲ್ಲ ರಂಗೋಲಿ ಇಟ್ಟಿದ್ದು ಎಲ್ಲನೂ ಆಗೋಗ್ಬಿಟ್ಟಿದೆ. ಪಾತ್ರೆ ಎಲ್ಲ ಫುಲ್ ಕ್ಲೀನಾಗಿದೆ. ಮುದ್ದೆ ಪಾತ್ರೆ ಒಂದು ನೆನೆಸಿದ್ದೀನಿ. ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಇವತ್ತು ಈ ಸಂಡೇ ಕೆಲಸ ಎಲ್ಲನೂ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಅಂದರೆ ಕಿಚನ್ ಕೆಲಸ ಕಂಪ್ಲೀಟ್ ಆಯಿತು. ಬೇರೆ ಕೆಲಸನೂ ಮೋಸ್ಟ್ ಆಲ್ಮೋಸ್ಟ್ ಮುಗ್ದಿದೆ. ಈಗ ನೆಕ್ಸ್ಟ್ ಏನಿದ್ರು ನನ್ನ ಪರ್ಸ್ನಲ್ ವರ್ಕ್ ಏನಿದೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋಗ್ತೀನಿ. ಭಾನುವಾರ ಇವತ್ತು ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನಾಯಿತು ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈಗ ದೋಸೆ ಹಿಟ್ಟು ರುಬ್ಬಿದ್ದು ಆಯಿತು, ಪಾತ್ರೆ ಎಲ್ಲ ತೊಳೆದಿದ್ದು ಸಹ ಆಗಿದೆ, ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗ್ದಿದೆ. ಈಗ ನನಗೆ ಸ್ವಲ್ಪ ಫ್ರೀ ಟೈಮ್ ಸಿಗುತ್ತೆ. ಈಗ ನನಗೇನು ನಾನು ಓದೋದು, ಬರೆಯೋದು ಅಥವಾ ಧ್ಯಾನ ಎಲ್ಲನೂ ಕೂಡ ಮಾಡಿಕೊಂಡು ನಂತರ ಮಲಗ್ತೀನಿ ಫ್ರೆಂಡ್ಸ್. ಒಟ್ಟು ಒಟ್ಟಾರೆ ಇಲ್ಲಿಗೆ ನಾನು ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಳ್ತೀನಿ. ಮತ್ತು ಪಾನಿಪುರಿ ಇಲ್ಲಿವರೆಗೂ ಯಾರೂ ನೀವು ಮನೆಯಲ್ಲೇ ಟ್ರೈ ಮಾಡಿಲ್ಲ, ಖಂಡಿತ ಒಂದ್ಸರಿ ಟ್ರೈ ಮಾಡಿ. ತುಂಬ ಈಸಿಯಾಗಿತ್ತಲ್ವ, ನೀವು ರೆಸಿಪಿ ನೋಡಿದ್ರಲ್ವ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನಾವು ಹೊರಗಡೆ ಹೋಗಿ ತಿಂದಾಗ ಅವ್ರು ಯಾವ ನೀರು ಬಳಸಿರ್ತಾರೋ, ಯಾವ ಎಣ್ಣೆನಲ್ಲಿ ಪೂರಿ ಕರೆದಿರ್ತಾರೋ ಏನೂ ಗೊತ್ತಿರಲ್ಲ. ಮತ್ತು ನನಗಂತೂ ಯಾವಾಗ ಈ ಗೋಲ್ಗಪ್ಪ ಎಲ್ಲ ತಿನ್ನೋಕ್ಕೆ ಹೋದರೆ ಹೋದಾಗ ಆವಾಗ ನನಗೇನೆ ಕೂದಲು ಅದು ಇದು ಸಿಕ್ಬಿಡುತ್ತೆ. ಸೊ ತುಂಬ ಹಿಂಸೆ ಆಗಿಬಿಡುತ್ತೆ ಮನಸ್ಸಿಗೆ. ಹಾಗಾಗಿ ಅದೆಲ್ಲ ಬೇಡ ಅಂತ ಹೇಳಿದ್ರೆ ನಾವು ಮನೆಯಲ್ಲೇ ರುಚಿಯಾಗಿ ಶುಚಿಯಾಗಿ ಮಾಡ್ಕೊಳ್ಬೋದು. ಮಕ್ಳಿಗೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಕಾಯಿಲೆ ಕಸಾಲೆ ಬಂದರೆ ಎಷ್ಟು ನರಳಬೇಕಾಗತ್ತಲ್ವ, ಅದೆಲ್ಲ ನೋಡಿದಾಗ ಸ್ವಲ್ಪ ಶ್ರಮ ಆದ್ರೂ. ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂದರೆ ಎಷ್ಟು ಬೇಕಾದರೂ ತಿನ್ಬೋದು. ಅಲ್ಲಿ ನಾವು ಒಂದು ಪ್ಲೇಟ್ ಪಾನಿಪುರಿಯಿಂದ ತೊಗೊಂಡ್ರೆ ಐದು ಅಥವಾ ಆರು ಕೊಟ್ಟಿರ್ತಾರೆ, ಅಷ್ಟೇ ತಿನ್ನಬೇಕಾಗತ್ತೆ. ಮನೇಲಿ ಆ ಲಿಮಿಟೇಷನ್ ಏನು ಇರಲ್ಲ. ಅಂದರೆ ಲಿಮಿಟ್ ಮೀರಿ ತಿನ್ನಬೇಕಂತ ಅಂದ್ಕೋಬೇಡಿ. ಅಂದರೆ ನಮಗೆ ಸಂತೃಪ್ತಿ ಆಗೋ ಹಾಗೆ ತಿನ್ನೋಕೆ ಅವಕಾಶ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಹೇಳಿದೆ. ಫ್ರೆಂಡ್ಸ್, ಇದು ನನ್ನ ಈ ಒಂದು ಸಂಡೇ ಡೈಲಿ ರೊಟೀನ್ ವ್ಲಾಗ್ ಆಗಿದೆ. ಸಂಡೇ ಏನು ಬೆಳಗ್ಗೆಯಿಂದ ಇವತ್ತು ಅಂದರೆ ಈ ಪರ್ಟಿಕ್ಯುಲರಾಗಿ ಈ ದಿನ ಏನು ಮಾಡಿದೆ ಅಂತ, ಎಲ್ಲ ಸಂಡೇನೂ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಏನೇನು ಮಾಡಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ನ ನೀವು ಇಷ್ಟಪಡ್ತೀರಾ ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಹೊಸಬ್ರಾದರೆ, ನಾನು ವೀಣಾ, ತುಮಕೂರಿಂದ ನಾನು ವ್ಲಾಗ್ಸನ್ನು ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗನ್ನು ವಾಚ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನನ್ನ ಈ ಒಂದು ದಿನದ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸಿರೋದ್ರೊಂದಿಗೆ ನನ್ನ ವ್ಲಾಗನ್ನು ಕೂಡ ಮುಕ್ತಾಯ ಮಾಡ್ತಾಯಿದ್ದೀನಿ. ಹೋಗಿ ಬರಲಾ, ಮುಂದಿನ ವ್ಲಾಗ್ನಲ್ಲಿ ಭೇಟಿ ಮಾಡೋಣ. ಬಾಯ್.